ಕುಂಪಲ ವ್ಯಾಸನಗರದ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಜನವರಿ ಇಪ್ಪತ್ತ ಒಂದರಿಂದ ಆರಂಭಗೊಳ್ಳಲಿದೆ. ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಲಾಗಿದೆ. ಸುಮಾರು ಆರುನೂರು ವರ್ಷಗಳ ಪೂರ್ವ ಇತಿಹಾಸವಿರುವ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಿಯ ದಿವ್ಯ ಸನ್ನಿಧಿಯ ಕಾರಣಿಕ ಕ್ಷೇತ್ರ ಸೋಮೇಶ್ವರದ ದಿನೇಶ್ ಪಣಿಕಾರ್ ನಡೆಸಿದ ಪ್ರಶ್ನಾ ಚಿಂತನೆಯಲ್ಲಿ ಹಲವು ಕೌತುಕದ ವಿಚಾರಗಳು, ಸತ್ಯಘಟನೆಗಳು ಈ ಕ್ಷೇತ್ರದಲ್ಲಿ ನಡೆದಿದೆ ಎಂದು ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸತ್ಯನಾರಾಯಣ ಹೂಡೆ ತಿಳಿಸಿದರು.
ನೆರೆದಿರುವಂಥ ಮಾಧ್ಯಮ ಮಿತ್ರರೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಇವತ್ತು ನಮ್ಮ ಆದಿಶಕ್ತಿ ಚಾಮುಂಡೇಶ್ವರಿ ಬ್ರಹ್ಮಕಲಶೋತ್ಸವದ ಒಂದು ಪತ್ರಿಕಾ ಪತ್ರಿಕೆ ಪ್ರ ಪತ್ರಿಕಾ ಪ್ರಕಟಣೆಯಲ್ಲಿ ನಾವೆಲ್ಲಿದ್ದೇವೆ. ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದಂಥ ಕೆ ಪಿ ಸುರೇಶ್ ರವರಿದ್ದಾರೆ, ಕಾರ್ಯದರ್ಶಿಯವರಾದಂಥ ಬಿ ನಾರಾಯಣ್ ಕುಂಪಲ ಇದ್ದಾರೆ, ಮಹಿಳಾ ಅಧ್ಯಕ್ಷರಾದಂಥ ಶಕುಂತಲರವರಿದ್ದಾರೆ, ಹಾಗೆ ಸಂಚಾಲಕರಾದಂಥ ಗಣೇಶ್ ಕೆ ಎನ್ ನಮ್ಮೊಟ್ಟಿಗಿದ್ದಾರೆ. ಕಳೆದ ಐದು ವರ್ಷಗಳಿಂದ ಈ ಒಂದು ನಮ್ಮ ಕುಂಪಲ ಗ್ರಾಮದ ಅತಿ ಪುರಾತನ ಕ್ಷೇತ್ರವಾದಂತಹ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ನಾವೆಲ್ಲ ಗ್ರಾಮಸ್ಥರು ಸೇರಿ ಕೇಸರಿ ಮಿತ್ರವೃಂದದ ಸಹಕಾರದೊಂದಿಗೆ ನಾವು ಈ ಒಂದು ಕಾರ್ಯವನ್ನು ಕೈಗೊಂಡಿದ್ದೇವೆ. ಈ ದಿನ ನಮ್ಮ ಜನವರಿ ಇಪ್ಪತ್ತೊಂದರಿಂದ ಇಪ್ಪತ್ತೇಳರವರೆಗೆ ಇದರ ಒಂದು ಬ್ರಹ್ಮಕಲಶೋತ್ಸವವನ್ನು ಅದ್ಧೂರಿಯಾಗಿ ನಡೆಸಿಕೊಳ್ಳಲಿಕ್ಕಿದ್ದೇವೆ. ಈ ಪ್ರಯುಕ್ತವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವೆಲ್ಲ ಕರೆದಿದ್ದೇವೆ. ಇದರ ವಿಚಾರವನ್ನು ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಕಾರ್ಯದರ್ಶಿ ಆದಂಥ ಬಿ ನಾರಾಯಣ್ ಕುಂಪಲ್ರವರು ನಿಮಗೆ ತಿಳಿಸಲಿದ್ದಾರೆ.
ಬ್ರಹ್ಮಕಲಶೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನಾರಾಯಣ ಕುಂಪಲ ಮಾತನಾಡುತ್ತಾ, ಊರ ಪರವೂರ ಭಕ್ತಾದಿಗಳು ಕ್ಷೇತ್ರಕ್ಕೆ ನಿರಂತರ ಬರುತ್ತಿದ್ದು, ಶಿಥಿಲಗೊಂಡಿದ್ದ ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸುವ ನಿಟ್ಟಿನಲ್ಲಿ ಜೀರ್ಣೋದ್ಧಾರ ಸಮಿತಿ ರಚಿಸಿಕೊಂಡು ಎರಡು ಸಾವಿರದ ಹದಿನೆಂಟರಲ್ಲಿ ಕಟೀಲು ಶ್ರೀ ಲಕ್ಷ್ಮೀನಾರಾಯಣ ಅಸ್ರಣ್ಣರ ದಿವ್ಯಹಸ್ತದಿಂದ ಕ್ಷೇತ್ರ ತಂತ್ರಿಗಳಾದ ಕೇಶವ ಶಾಂತಿ ನಾಟಿ ನರಿಕೊಂಬು ಇವರ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಭೂಮಿ ಪೂಜೆ ನಡೆಸಿ ಕೆಲಸ ಪ್ರಾರಂಭಿಸಲಾಗಿದೆ. ಇದೀಗ ಬ್ರಹ್ಮಕಲಶೋತ್ಸವಕ್ಕೆ ಸಜ್ಜಾಗಿದೆ ಎಂದರು.
ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನ ಕುಂಪಲ ಸುಮಾರು ಎಂಟು ತಲೆಮಾರಿನಿಂದ ಹಿಂದೆ, ಅಂದರೆ ಸುಮಾರು ಆರುನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಆ ಪರಿಸರದಲ್ಲಿ, ಕುಂಪಲ ಪರಿಸರದಲ್ಲಿ ಪ್ರಾರಂಭಿಕ ಶಕ್ತಿ ಅಥವಾ ದೇವಸ್ಥಾನ ಅಂತ ಹೇಳಿದರೆ ತಪ್ಪಾಗಲಾರದು. ಅಂದಿನ ಕಾಲಘಟ್ಟದಲ್ಲಿ ತೀರಾ ಬಡ ಕುಟುಂಬದ ಒಂದು ಮನೆತನದಲ್ಲಿ ಆರಾಧಿಸಿಕೊಂಡು ಬಂದಂಥ ತಾಯಿ ಆದಿಶಕ್ತಿ ಚಾಮುಂಡೇಶ್ವರಿ ದೇವಿಗೆ ಇದೀಗ ಒಂದು ಪೂರ್ಣ ಪ್ರಮಾಣದ ದೇವಸ್ಥಾನವನ್ನು ನಿರ್ಮಿಸ್ತಿದ್ದೇವೆ. ಅನೇಕ ಕೌತುಕದ ಅಥವಾ ಸತ್ಯಘಟನೆ ಕೂಡ ಆ ಕ್ಷೇತ್ರದಲ್ಲಿ ನಡೆದಿದೆ. ನಮ್ಮ ಪ್ರಶ್ನಾಚಿಂತಕರಾದಂಥ ಶ್ರೀಯುತ ದಿನೇಶ್ ಪಣಿಕ್ಕರ್ ಸೋಮೇಶ್ವರ ಇವರ ಮೂಲಕ ಪ್ರಶ್ನೆಯನ್ನಿಟ್ಟಾಗ ಅನೇಕ ವಿಚಾರಗಳು, ಸತ್ಯ ಘಟನೆಗಳು ಗೋಚರಕ್ಕೆ ಬಂದಿದೆ. ಆನಂತರ ದಿನಗಳಲ್ಲಿ ಶಿಲ್ಪಿಗಳಾದ ಬಾಬು ಆಚಾರ್ಯ ಅವರ ವಾಸ್ತು ಶಿಲ್ಪಿ ಅವರ ನೇತೃತ್ವದಲ್ಲಿ ಅವರಿಗೆ ಒಂದು ಸರಿಯಾದ ಮಾರ್ಗದರ್ಶನ ನೀಡಿದ ನಂತರ ನಾವೆಲ್ಲ ಅದಕ್ಕೆ ಇಳಿದು ನಿರಂತರ ಶ್ರಮದಾನ ಮಾಡಿ ಹೆಚ್ಚಾಗಿ ಶ್ರಮ ಸೇವೆಯಲ್ಲೇ ಆ ದೇವಸ್ಥಾನ ರೂಪಿತಗೊಂಡೆ ಅಂತ ಹೇಳಿದಕ್ಕೆ ತುಂಬ ಸಂತೋಷ ಪಡ್ತೇನೆ. ಮಹಿಳೆಯರು, ಮಕ್ಕಳು, ಹಿರಿಯರು, ಯುವಕರು, ಬೇರೆ ಬೇರೆ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಕೂಡ ಬಂದಲ್ಲಿ ಸಾಕಷ್ಟು ಶ್ರಮದಾನ ಮಾಡಿದ್ದಾರೆ. ಕೊರೋನಾದಿಂದ ಸ್ವಲ್ಪ ಹಿನ್ನಡೆ ಅನುಭವಿಸಿರ್ಬೋದು, ಆದರೆ ಆ ನಂತರ ದಿನಗಳಲ್ಲಿ ದಾನಿಗಳು ಕೊಟ್ಟಿರತಕ್ಕಂಥ ವಸ್ತುರೂಪದ ಇರ್ಬೋದು ಅಥವಾ ಆರ್ಥಿಕ ಸಹಾಯದಿಂದ ನಾವು ಪೂರ್ತಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇದೀಗ ಜನವರಿ ಇಪ್ಪತ್ತೊಂದು ಆದಿತ್ಯವಾರ ಹೊರೆಕಾಣಿಕೆಯೊಂದಿಗೆ ಉಳ್ಳಾಲ ಉಳಿಯ ಧರ್ಮರಸರ ಕ್ಷೇತ್ರದ ಶ್ರೀ ದೇವಮೂಲ್ಯನ ಇವರ ದಿವ್ಯ ಹಸ್ತದಿಂದ ಹೊರೆಕಾಣಿಕೆಯ ಮೆರವಣಿಗೆ ತೊಕ್ಕೊಟ್ಟು ಜೈ ವೀರಮಾರುತಿ ಶಾಲೆಯಿಂದ ಚಾಲನೆ ಸಿಗ್ತದೆ. ಅಲ್ಲಿಂದ ನಮ್ಮ ಕಾರ್ಯಕ್ರಮ ದೈವಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತದೆ. ವಿಶೇಷವಾಗಿ ಶ್ರೀಧಾಮ ಮಾಣಿಲದ ಸ್ವಾಮೀಜಿ ವಿವಿಧ ಗಣ್ಯರ ಉಪಸ್ಥಿತಿಯಲ್ಲಿ ಇಪ್ಪತ್ತೆರಡನೇ ತಾರೀಕಿಗೆ ಸಭಾ ಕಾರ್ಯಕ್ರಮದ ಉದ್ಘಾಟನೆ ಆಗ್ತದೆ. ಮರುದಿನ ಒಡಿಯೂರು ಸ್ವಾಮೀಜಿ ಅವರು ಬರ್ತಾರೆ. ಅದೇ ರೀತಿ ಉಜಿರೆ ಕನ್ಯಾಡಿಯ ಬ್ರಹ್ಮಾನಂದ ಸರಸ್ವತಿ ಸ್ವಾಮಿಗಳು, ಕಾಣಿಯೂರಿನ ಮಹಾಬಲೇಶ್ವರ ಸ್ವಾಮಿಗಳು, ಕುಂಪಲದ ಅಮೃತಾನಂದ ಸ್ವಾಮಿಯವರು, ಅದೇ ರೀತಿ ಬೆಂಗಳೂರಿನ ಆನಂದ ಗುರುಜಿ, ಅದೇ ರೀತಿ ರವಿಶಂಕರ್ ಗುರುಜಿ ಕೂಡ ಕ್ಷೇತ್ರಕ್ಕೆ ಆಗಮ ಆಗಮಿಸಲಿದ್ದಾರೆ.
ಆನಂದ್
ವಿವಿಧ ಗಣ್ಯರು, ರಾಜಕೀಯ ಮುಖಂಡರು, ಬೇರೆ ಬೇರೆ ಸಮಾಜದ ಪ್ರಮುಖರೆಲ್ಲರೂ ಶ್ರೀ ಕ್ಷೇತ್ರಕ್ಕೆ ಆಗಮಿಸಿದ್ದು ಆಗಮಿಸಲಿದ್ದು ಒಂದು ನಾ ಭೂತೋ ನಾವು ಭವಿಷ್ಯತ್ ಎಂಬಂತೆ ಕುಂಪಲದಲ್ಲೊಂದು ಬಹುದೊಡ್ಡ ಒಂದು ಬ್ರಹ್ಮಕಲಶದ ಒಂದು ಉತ್ಸವ ನಡೀಲಿಕ್ಕಿದೆ.
ಶ್ರೀ ಕ್ಷೇತ್ರ
ಇಪ್ಪತ್ತೊಂದರಿಂದ ಇಪ್ಪತ್ತೇಳರವರೆಗೆ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೀಲಿಕ್ಕಿದೆ. ಅದೇ ರೀತಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದು ತುಳುವಿಗೆ ಸಂಬಂಧಪಟ್ಟಂತೆ ತುಳುನಾಡ ಸಂಸ್ಕೃತಿ ಇರ್ಬೋದು, ಅದು ನಾಗೇಶ್ ಕುಲಾಲ್ ಮತ್ತು ದಯಾನಂದ ಕತ್ತಲ್ ಸರ್ ನಡ್ ನಡೆಸಿಕೊಡುವಂಥದ್ದು. ಅದೇ ರೀತಿ ಕಲ್ಲಡ್ಕ ವಿಠಲ್ ನಾಯ್ಕ್ ಇವರ ವಿವಿಧ ರೀತಿಯ ಹಾಸ್ಯ ಮಿಶ್ರಿತ ಸಂದೇಶದ ಒಂದು ಕಾರ್ಯಕ್ರಮ, ಜೊತೆಯಲ್ಲಿ ಸ್ಥಳೀಯ ಪ್ರತಿಭೆಗಳಿಗೆ ಕೂಡ ಅವಕಾಶ ನೀಡುವಂಥಲ್ಲಿ ಸ್ಥಳೀಯವಾಗಿ ವಿವಿಧ ರೀತಿಯಲ್ಲಿ ಕಾರ್ಯಕ್ರಮಗಳು, ಜೊತೆಯಲ್ಲಿ ನಮ್ಮೆಲ್ಲರ ಯಕ್ಷಗಾನದ ಹಾಸ್ಯ ದಿಗ್ಗಜ ಅಂತ ಹೇಳ್ಬೋದು ದಿನೇಶ್ ಕೊಡಬದರು ಇವರ ಒಂದು ಎರಡು, ಒಂದು ಕನ್ನಡದ ಹಾಸ್ಯ, ಇನ್ನೊಂದು ತುಳುವಿನ ಹಾಸ್ಯ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ.
ದಿನೇಶ್ ಕೊಡಪ್ಪ.
ಒಟ್ಟು ಕಾರ್ಯಕ್ರಮ ವಿವಿಧ ಸಾಂಸ್ಕೃತಿಕ, ಧಾರ್ಮಿಕ, ವೈದಿಕ ವಿಧಿವಿಧಾನಗಳೊಂದಿಗೆ ಇಪ್ಪತ್ತೊಂದರಿಂದ ಇಪ್ಪತ್ತೇಳರವರೆಗೆ ನಡೀಲಿಕ್ಕಿದೆ. ಧನ್ಯವಾದಗಳು.
ಜೀರ್ಣೋದ್ಧಾರ ಸಮಿತಿಯ ಮಹಿಳಾ ಮಂಡಳಿ ಅಧ್ಯಕ್ಷರಾದ ಶ್ರೀಮತಿ ಶಕುಂತಲಾ ರಾಜ್ ಈ ಸಂದರ್ಭ ಮಾತನಾಡಿದರು.
ಈಶ್ವರಿ ದೇವಸ್ಥಾನ ಕುಂಪಲ ಇಲ್ಲಿ ನಡೆಯುವ ಬ್ರಹ್ಮಕಲಶೋತ್ಸವ ದಿನಾಂಕ ಇಪ್ಪತ್ತೊಂದರಿಂದ ಇಪ್ಪತ್ತೇಳರ ತನಕ ನಡೆಯಲಿರುತ್ತದೆ. ಇದು ಕೇಸರಿ ಮಿತ್ರವೃಂದ ಟ್ರಸ್ಟ್ ಮಾತೃಮಂಡಳಿ ಇವರ ಸಹಯೋಗದಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ ಎಂದು ಹೇಳಲು ತುಂಬ ಹೆಮ್ಮೆಯಾಗ್ತದೆ. ಊರ ಪರವೂರ ಎಲ್ಲ ಜನರ ಸಹಕಾರವೂ ಇದಕ್ಕೆ ಇರುತ್ತದೆ. ದಿನಾಂಕ ಇಪ್ಪತ್ತೊಂದರಂದು ಕ್ಷೇತ್ರಕ್ಕೆ ಹೊರೆಕಾಣಿಕೆಯ ಸಂಭ್ರಮವು ನಡೆಯಲಿದೆ. ವೀರ ಮಾರುತಿ ವ್ಯಾಯಾಮ ಶಾಲೆಯಿಂದ ಸಂಜೆ ನಾಲ್ಕೂವರೆ ಗಂಟೆಗೆ ಹೊರೆಕಾಣಿಕೆಯು ಹೊರಡಲಿದೆ. ಇದರಲ್ಲಿ ಊರ ಪರವೂರ ತುಂಬ ಮಂದಿ, ಅದರಲ್ಲಿಯೂ ವಿಶೇಷವಾಗಿ ಮಹಿಳೆಯರು ಪಾಲ್ಗೊಳ್ಳುವುದು ತುಂಬ ಹೆಮ್ಮೆಯ ವಿಷಯವಾಗಿದೆ. ಹಾಗೆ ಎಲ್ಲ ಕಾರ್ಯಕ್ರಮಗಳು ಬಹಳ ಭಕ್ತಿಯಿಂದ ನಡೆಯುತ್ತದೆ ಎಂದು ಹೇಳಲು ತುಂಬ ಹೆಮ್ಮೆ ಎನಿಸುತ್ತದೆ.
ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರಾದ ಸುರೇಶ್ ಕೆಪಿ ಮಾಡೂರು, ಪ್ರಧಾನ ಸಂಚಾಲಕರಾದ ಗಣೇಶ್ ಗಟ್ಟಿ ಕೆಎನ್ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.